ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಿರೋ, ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಇವತ್ತು ಬನ್ನಿ ಒಂದು ಒಳ್ಳೆ ಒಳ್ಳೆ ಹಬ್ಬ, ಒಳ್ಳೆ ದಿನ ವೀಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ, ಎಲ್ಲರೂ ಎಳ್ಳು ಬೆಲ್ಲ ತಿಂದು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನನಗೂ ಕೂಡ. ನಾವು ಬೆಳಿಗ್ಗೆನೇ ಹಬ್ಬನ ಮುಗಿಸ್ಕೊಂಡಿದ್ದೀನಿ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇರೋದು ಆಫ್ಟರ್ನೂನು. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಮನೇಲಿ ಎಲ್ಲನೂ ಮಾಮೂಲಿ ಎಲ್ಲರ ಮನೇಲಿ ಯಾವ ರೀತಿ ಎಳ್ಳು ಬೆಲ್ಲನ ಮಾಡ್ಕೊತಾರೆ ಆ ರೀತಿ ನಾನು ಕೂಡ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮಾಮೂಲಿ ಇದ್ಕಿದ ಬೇಳೆ ಸಾರು, ಪೊಂಗಲು, ಅದು ಕ್ಲಿಪ್ ಕೂಡ ಆ್ಯಡ್ ಮಾಡ್ತೀನಿ ವಿಡಿಯೋ ಜೊತೆಗೆ. ಈಗ ನಾನು ವ್ಲಾಗ್ ಮಾಡೋಕ್ಕೆ ಬಂದಿರೋದು, ವೀಡಿಯೋನ ಶೇರ್ ಮಾಡ್ಕೊಳಕ್ಕೆ ಬಂದಿರೋದು, ನಾನು ಸೀರೆನ ವೇರ್ ಮಾಡಿದ್ದೀನಲ್ಲ, ಇದು ಸಂಕ್ರಾಂತಿ ಹಬ್ಬಕ್ಕೆ ಅಂತಲೇ Meeshoದಲ್ಲಿ ತರಿಸ್ಕೊಂಡಿರೋಂಥ ಸೀರೆ. ತುಂಬಾ ಚೆನ್ನಾಗಿದೆ, ನೀವೇ ನೋಡ್ಬೋದು. ಈ ಸೀರೆನೂ ಕೂಡ Meeshoದಲ್ಲಿ ತರಿಸ್ಕೊಂಡಿರೋದು. ಫಸ್ಟ್ ಒನ್ ಹೇಳ್ಬಿಡ್ತೀನಿ, ನಾನು ಹಾಕಿರುವಂಥ ಜ್ಯುವೆಲರಿನೂ ಮತ್ತು ಸೀರೆಗಳನ್ನ ನಾನು ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಹಾಕಿರುವಂಥ ಜ್ಯುವೆಲರಿ ಬಂದು ಈ ಥರ ಗ್ರೀನ್ ಬಿಡ್ಸಲ್ಲಿ ಇದೆ ನೋಡಿ. ಇದು ಜಸ್ಟ್ 500 ಒಳಗಡೆ ಇರುವಂಥ ಜ್ಯುವೆಲರಿ ಇದು. ನಾನು ಎಕ್ಸ್ಪೆಕ್ಟೇಷನ್ ಯಾವ ರೀತಿ ಇತ್ತಂದರೆ, ಇದು ಡಿಸೈನ್ ವೈಸ್ ಚೆನ್ನಾಗಿದೆ. 500 ರುಪೀಸ್ಗೆ ಈ ಥರ ಲಕ್ಷ್ಮಿದು ಮತ್ತು ಪಿಕಾಕ್ ಡಿಸೈನಲ್ಲಿದೆ, ನೋಡ್ಬೋದು ನೀವೇ. ನೋಡಿ, ಈ ರೀತಿ ಇದೆ, ತುಂಬ ಚೆನ್ನಾಗಿದೆ. 500ಗೆ ಇಷ್ಟು ಚೆನ್ನಾಗಿರೋಂಥ ಜ್ಯುವೆಲರಿ ಓಕೆ, ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಸ್ವಲ್ಪ ತುಂಬ ದೊಡ್ಡ ಕತ್ತು, ತುಂಬ ದಪ್ಪ ಇರೋರು ತೊಗೊಳ್ಬೇಡಿ, ಮೀಡಿಯಮ್ ಆಗಿರೋರು ಈ ಜ್ಯುವೆಲರಿನ ತೊಗೊಳ್ಳಿ. ಯಾಕಂದರೆ ನೋಡಿ, ಇದು ಬಂದು ಇಲ್ಲಿ ಲಾಕ್ ಆಗ್ತಿದೆ, ಹಾಗಾಗಿ ಸ್ವಲ್ಪ ಮೀಡಿಯಮ್ ಸೈಜ್ ಇರೋರು, ಸಣ್ಣ ಇರೋರು, ಕಾಲೇಜ್ಗೆ ಹೋಗುವಂಥವ್ರು, ಇವಾಗ ಲೆಹಂಗಾ ಸ್ಯಾರೀಸ್ ಎಲ್ಲ ವೇರ್ ಮಾಡ್ತಿರಲ್ಲ ಅಂಥವ್ರಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ನನಗೆ ಇನ್ನೊಂದು ಸ್ವಲ್ಪ ಈ ಥರ ಫ್ರೀಯಾಗಿರೋದು, ನಾರ್ಮಲಾಗಿ ಫ್ರೀಯಾಗಿ ಬರುತ್ತಲ್ಲ ಆ ಥರ ಬೇಕಾಗಿತ್ತು. ಬಟ್ ಆದರೆ ಓಕೆ, ಚೆನ್ನಾಗಿದೆ ನೋಡಿ. ಈ ಥರ ಜುಮ್ಕ ಕೂಡ ಕೊಟ್ಟಿದ್ದಾರೆ. ಇದು ಲಕ್ಷ್ಮಿದು. ಕೆಳಗಡೆ ಎಲ್ಲ ಮಾಮೂಲಿ ಈ ಥರ ನೋಡಿ ಗೋಲ್ಡಲ್ಲಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. 500 9 4 4 426 ಏನೋ ಕೊಟ್ಟಿದ್ದೀನಿ ಈ ಜುಮ್ಕಾಗೂ ಮತ್ತು ಈ ಪೇರಿ ಇದಕ್ಕೋಸ್ಕರ. ತುಂಬ ಚೆನ್ನಾಗಿದೆ ಇದೆಲ್ಲ. ನಾನು ಬಂದು ಈ ಥರ ಎಲ್ಲ ಗೋಲ್ಡಲ್ಲೆಲ್ಲ ಮಾಡಿಸ್ಕೊಳ್ಳೋಕ್ಕೆ ಬೇಡಪ್ಪ, ಈ ಥರ ರೆಡೀಲಿ ಒಂದು ತೊಗೋಬೇಕಂತ ತುಂಬ ದಿವಸದಿಂದ ಆಸೆ ಇತ್ತು. ಡ್ರೆಸ್ ಸೀರೆಗಳಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತಲ್ವ ಅಂತೇಳಿ ಇದನ್ನು ತರಿಸ್ಕೊಂಡಿರೋಂಥದ್ದು. ಯಾವ ರೀತಿ ಇದೆ ಅಂತ ನೀವೇ ನೋಡ್ಬೋದು. ಫ್ರಂಟಲ್ಲಿ ಮುಂದೆ ಬಂದು ಹೇಳ್ತೀನಿ, ಮುಂದೆ ಬಂದು ತೋರಿಸ್ತಾ ಇದ್ದೀನಿ. ಇದೆಲ್ಲ ತುಂಬ ಲಾಕ್ ಆಗಿ ತುಂಬಾ ಗ್ರೀನ್ ಬಿಟ್ಸ್ ಎಲ್ಲ ಒಳಗಡೆ ಲಾಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಈ ಸೀರೆ ವೇರ್ ಮಾಡಿದ್ದೀನಲ್ಲ, ಇದು Banarasi soft silk saree, tissue shining saree ಅಂತ ಇದೆ. ತುಂಬಾ ಚೆನ್ನಾಗಿದೆ, ನೀವು ನಿಜ ನೋಡ್ಬೋದು, ತುಂಬ ಚೆನ್ನಾಗಿ ಕಾಣ್ತಿದೆ. ಯೆಲ್ಲೋ ಆ್ಯಂಡ್ ಬ್ಲೂ ಕಲರ್, ನನ್ನ ಹತ್ರ ಯೆಲ್ಲೋ ಕಲರ್ ಸ್ಯಾರಿ ಇರಲಿಲ್ಲ, ಹಾಗಾಗಿ ತರಿಸ್ಕೊಂಡಿರೋಂಥದ್ದು. ತುಂಬ ಚೆನ್ನಾಗಿದೆ, ನೀವೇ ನೋಡ್ಬೋದು. ಬನ್ನಿ ಸೀರೆನ ನೋಡೋರಂತ ಯಾವ ರೀತಿ ಇದೆ ಅಂತ ಫುಲ್ ಪಿಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪಲ್ಲು ಪಾಟಿ ರೀತಿ ಇದೆ ನೋಡಿ. ನೋಡಿ, ಸೀರೆ ಕಂಪ್ಲೀಟ್ ಲುಕ್ ಈ ರೀತಿ ಇದೆ. ತುಂಬಾ ಚೆನ್ನಾಗಿ ಲುಕ್ ವೈಸ್ ಸೀರೆ ತುಂಬ ಕಮ್ಮಿ ಬೆಲೆ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಬನಾರಸಿ ಸಾಫ್ಟ್ ಸಿಲ್ಕ್ ಸ್ಯಾರಿದು ತುಂಬಾ ಚೆನ್ನಾಗಿದೆ ನೋಡಿ, ಯಾವ ಥರ ಕಾಣಿಸ್ತಿದೆ ಅಂತೇಳಿ. ಮಿಸ್ ಮಾಡ್ಕೊಳ್ದೆ ಬೈ ಮಾಡಿ ಈ ಸೀರೆನ ಅಂತ ಹೇಳ್ತೀನಿ.
ನೆಕ್ಸ್ಟ್ ಬಂದು ಜ್ಯುವೆಲರಿನೇ ತೋರಿಸ್ತಾ ಇದ್ದೀನಿ. ಇದು ಯಾವ ರೀತಿ ಇದೆ ಅಂದರೆ ಈ ಥರ ಬಾಕ್ಸಲ್ಲಿ ಕೊಟ್ಟಿದ್ದಾರೆ. ನಾನು ಬಂದಿದ ತಕ್ಷಣ ಹೀಗೆ ನನಗೆ ಈ ಜ್ಯುವೆಲರಿ ಇದು ಎಲ್ಲನೂ ಹಬ್ಬಕ್ಕೆ ಹಾಕೊಳ್ಳಿ ಅಂತೇಳಿ ಬಂದಿದೆ ಡೆಲಿವರಿ. ಮುಂಚೆನೇ ಬಂದಿದ್ದರೆ ನಾನು ಬಿಫೋರ್ ಪಿಕ್ನ ಆ್ಯಡ್ ಮಾಡ್ತಿದ್ದೆ. ಹಬ್ಬದ ದಿವಸನೇ ಬಂದಿರೋವಂಥದ್ದು. ಹಬ್ಬದ ದಿವಸನೂ ಡೆಲಿವರಿ ಮಾಡ್ತಾರೆ ನೋಡಿ ನೀವು ಎಷ್ಟು ಕಷ್ಟಪಡ್ತಾರೆ ಅಂತ ಅನಿಸುತ್ತೆ. ಇದನ್ನು ನಾನು ಮಮ್ಮಿಗೋಸ್ಕರ ತರಿಸಿರೋವಂಥದ್ದು. ಮಮ್ಮಿ ಒಂದು ನೆಕ್ಲೆಸ್ ಥರ ಬುಕ್ ಮಾಡು, ನನಗೆ ಒಂದು ನೆಕ್ಲೆಸ್ ಬೇಕು ಎಲ್ಲಾದರೂ ಹಾಕ್ಕೊಂಡು ಹೋಗೋಕ್ಕೆ, ಈ ಥರ ಚೋಕರ್ ಡಿಸೈನು ನಾನು ಮಮ್ಮಿಗೋಸ್ಕರ ತರಿಸ್ಕೊಟ್ಟಿರೋದು. ನೋಡಿ ಈ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಮಾತ್ರ ತುಂಬ ಚೆನ್ನಾಗಿದೆ. ನಾನು ಕೊಟ್ಟಿರೋ 396ಕ್ಕೆ 1 ಗ್ರಾಮ್ ಗೋಲ್ಡ್ ಬರುತ್ತಲ್ಲ ಆ ಥರ ಇದೆ. ನಿಜ ತುಂಬಾ ಚೆನ್ನಾಗಿದೆ. ನಮ್ಮಮ್ಮ ಹತ್ರ ಒಂದು ವಾಲೆ ಇದೆ, ಅವ್ರದ್ದು ಪೇರ್ ಇದು ಜುಮ್ಕಾ ಸೇಮ್ ಅವ್ರದ್ದು ಕಲ್ಲೆಲ್ಲ ಇದೆ, ಸೇಮ್ ಇದೇ ರೀತಿ ಕಲ್ದು ಜುಮ್ಕಾ ಇದೆ ಅವ್ರ ಹತ್ರ. ನಾನು ಲಾಸ್ಟು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಮಾಂಗಲ್ಯ ಸರ ತೋರಿಸಿದ್ದೀನಲ್ಲ ಅದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ನೀವು ನೋಡ್ಬೋದು ಯಾವ ಥರ ಇದೆ ಅಂತೇಳಿ. ನೋಡಿ ಈ ಥರ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಈ ಥರ ಬರುತ್ತೆ, ತುಂಬಾ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಕಾಣ್ತಿದೆ. ನೋಡಿ ಎಷ್ಟು ಅಂದರೆ ನವಿಲು ಡಿಸೈನ್ ಇದೆ. ನವಿಲು ಡಿಸೈನಲ್ಲಿ ತುಂಬ ಇದು ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ನಮ್ಮ ಅಮ್ಮ ಕೊಟ್ಬಿಟ್ರಂತೂ ಭಾಳ ಖುಷಿ ಪಡ್ತಾರೆ, ತುಂಬ ಚೆನ್ನಾಗಿರೋದು ತಂದ್ಕೊಟ್ಟಿದ್ಯಾ ಅಂತ.
ಚೋಕರ್ ನೆಕ್ಲೆಸ್ ಅಂತೂ ತುಂಬಾ ಚೆನ್ನಾಗಿದೆ. ಸ್ಟೋನ್ ಬೀಡ್ಸ್ ಎಲ್ಲ ಮಿಸ್ ಮಾಡ್ಕೊಳ್ದೆ ಬೈ ಮಾಡಿ.
ನೆಕ್ಸ್ಟ್ ಬಂದು ನೋಡಿ ನಾನು ಈ ಸೀರೆನ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. Banarasi soft tissue silk sari ಇದು, ತುಂಬಾ ಚೆನ್ನಾಗಿದೆ ನೋಡಿ. ಬಾರ್ಡರ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ, ನನ್ನ ಹತ್ರ ಈ ಥರ ಒಂದು ಕಲೆಕ್ಷನ್ ಬೇಕು ಸ್ಯಾರಿ. ಇದೆಲ್ಲ ನೈಟ್ ಫಂಕ್ಷನ್ಗೆಲ್ಲ ಹಾಕ್ಕೊಂಡು ಹೋಗ್ಬಿಟ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ರೀತಿ ಇದೆ, ಮೇಲ್ಗಡೆ ಈ ರೀತಿ ಬಾರ್ಡರ್ ಇದೆ, ಕೆಳಗಡೆ ಬಂದು ಈ ರೀತಿ ಬಾರ್ಡರ್ ಇದೆ ನೋಡಿ. Soft Banarasi Kanchivaram soft tissue silk sari ಇದು, ತುಂಬ ಚೆನ್ನಾಗಿದೆ. ನಾನಿದು ಬಂದು ನನ್ನ ಮಗನ ಬರ್ಡೇಗೆ ತೊಗೊಂಡಿರೋದು, ಹಾಗಾಗಿ ತುಂಬ ಚೆನ್ನಾಗಿ ಕಾಣುತ್ತೆ, ರಿಚ್ ಲುಕ್ ಕೊಡುತ್ತೆ ಇದು. ಅಫಿಷಿಯಲ್ ಕಲರ್ ಅಂತಾರಲ್ಲ ಆ ರೀತಿ ಇದೆ ಈ ಸ್ಯಾರಿ. ನಾನು ಆಲ್ರೆಡಿ ನೋಡಿ ಇದನ್ನು ಹೊಲಿಸಿದ್ದೀನಿ, ಇದನ್ನು ಕೂಡ ಬ್ಲೌಸ್ ರೆಡಿಯಾಗಿದೆ. ಇದನ್ನು ಆಲ್ರೆಡಿ ಹೊಲ್ಸ್ಕೊಂಬಿಟ್ಟಿದ್ದೀನಿ. ಈ ಬ್ಲೌಸ್ ರೆಡಿ ಮಾಡ್ತಿದ್ನಲ್ಲ ಅಲ್ಲಿ ಅವ್ರ ಹತ್ರನೇ ಕೊಟ್ಟಿದ್ದೀನಿ. ಈ ರೀತಿ ಇದೆ ನೋಡಿ ಪಲ್ಲು, ನೋಡಿ ಈ ರೀತಿ ಇದೆ ಪಲ್ಲು ಪಾಟೆಲ್ಲ ಈ ರೀತಿ ಇದೆ, ತುಂಬಾ ಚೆನ್ನಾಗಿದೆ.
ನೋಡಿ ಸೀರೆ ಎಲ್ಲ ಕಂಪ್ಲೀಟಾಗಿ ಈ ರೀತಿ ಇದೆ. ತುಂಬಾ ಚೆನ್ನಾಗಿರುವಂಥ ಸ್ಯಾರಿ ಇದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು ನೀವು. ಕಲರ್ ವೈಸು ಬೇಬಿ ಪಿಂಕ್ ಒಂಥರ ನೇರ್ಲೆನ್ ಕಲರ್ ಥರನೂ ಇದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ನೀವು ಮಿಸ್ ಮಾಡ್ಕೊಳ್ಳದೆ ಬೈ ಮಾಡಿ ಅಂತ ಹೇಳ್ತೀನಿ. ಈ ಸೀರೆ ಅಂತೂ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ನೋಡಿ ಯಾವ ಥರ ಕಾಣಿಸ್ತಿದೆ ಅಂತೇಳಿ. ಇದು ಬ್ಲೌಸ್ ಸ್ಟಿಚ್ ಆದಮೇಲೆ ನನ್ನ ಮಗನ ಬರ್ಡೇ ದಿವಸ ಹಾಕಿ ನಿಮಗೆ ಖಂಡಿತ ತೋರಿಸ್ತೀನಿ. ಬಟ್ ಇನ್ನೂ ಬ್ಲೌಸ್ ನಾನು ತಗೊಬಂದಿಲ್ಲ, ಹಾಗಾಗಿ ನಾನು ವೇರ್ ಮಾಡಿ ತೋರಿಸ್ತಾ ಇಲ್ಲ. ಬಟ್ ಆದರೆ ತುಂಬಾ ನೈಸ್ ಕ್ವಾಲಿಟಿ ಅಂತ ಹೇಳ್ತೀನಿ. ಮಿಸ್ ಮಾಡ್ಕೊಳ್ಳದೆ ಬೈ ಮಾಡಿ, ಯಾರು ಕೂಡ ಮಿಸ್ ಮಾಡ್ಕೊಳ್ಳಿ.
ವೇರ್ ಮಾಡಿ ನನಗೆ ಖಂಡಿತ ತೋರಿಸ್ತೀನಿ.
ಜಸ್ಟ್ 776 ರುಪೀಸ್ನ ಕೊಟ್ಟಿದ್ದೀನಿ.
ನೆಕ್ಸ್ಟ್ ಒನ್ ಬಂದು ಈ ಸೀರೆ. ಇದು ಸಾಫ್ಟ್ ಸಿಲ್ಕ್ ಸ್ಯಾರಿ ಅಂತ ಇದೆ. ನೋಡೋಣ, ಬಾರ್ಡರ್ ಸೀರೆ. ಇದು ನನ್ನ ಅಮ್ಮನಿಗೋಸ್ಕರ ತರಿಸಿದ್ದು. ಅಮ್ಮನಿಗೆ ಸೀರೆ ಬೇಕಾಗಿತ್ತು, ಹಾಗಾಗಿ ಆ ಸೀರೆ ನನಗೋಸ್ಕರ ತರಿಸಿದ್ದು, ಇದು ಅಮ್ಮನಿಗೋಸ್ಕರ ತರಿಸಿರೋದು. ನೋಡೋಣ ಹೇಗೆ ಬರುತ್ತೆ, ಇನ್ನೂ ನೋಡೇ ಇಲ್ಲ, ಮುಂದೆನೇ ರಿಮೂವ್ ಮಾಡ್ತಾಯಿದ್ದೀನಿ. ಇದು 583 ರೂಪಾಯಿ ಇದೆ. ತುಂಬ ಚೆನ್ನಾಗಿದೆ ಅಂತ ಹೇಳ ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ. ಕಾಟನ್ ಸ್ಯಾರಿ ಅಂತ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ವಾವ್, ಮುಟ್ಟಿದ್ರೇ ಸಾಫ್ಟ್ ಫೀಲ್ ಇದೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ವಾವ್, ಸೂಪರಾಗಿದೆ. ಇದು ನಮ್ಮ ಅಮ್ಮನಿಗೋಸ್ಕರ ತರಿಸಿರೋಂಥ ಸೀರೆ ನೋಡಿ. ಈ soft border soft silk sari. ನೀವು ನೋಡಿ, ಈ ಥರ ಅವರೇನೇ ಈ ಥರ ಕುಚ್ಚೆಲ್ಲ ಕೊಟ್ಟಿದ್ದಾರೆ. ಏನು ಕುಚ್ಚೆಲ್ಲ ಹಾಕ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಥರ ಇದೆ ನೋಡಿ ಪಲ್ಲು ಪಾರ್ಟ್. ನೋಡಿ, ಸೀರೆ ಪೂರ್ತಿ ಈ ರೀತಿ ಇದೆ.
ಸೀರೆ ಕಂಪ್ಲೀಟಾಗಿ ಪಲ್ಲು ಪಾಟಿಂದ ಫುಲ್ ಈ ರೀತಿ ಇದೆ. ತುಂಬಾ ಗ್ರ್ಯಾಂಡಾಗಿ ತುಂಬಾ ಸಾಫ್ಟ್ ಫೀಲ್ ಕೊಡುತ್ತೆ. ಕಾಟನ್ ಸಿಲ್ಕ್ ಟೈಪ್ ಇದೆ, ತುಂಬಾ ಚೆನ್ನಾಗಿದೆ. ನಾವು ಹಾಕ್ಕೊಂಡು ವೇರ್ ಮಾಡಿದ್ರೆ ಡಬಲ್ ಶೇಡ್ ಕಲರ್ ಕಾಣಿಸುತ್ತೆ ನಮಗೆ. ನೀವು ಯಾರಾದರೂ ಗಿಫ್ಟ್ ಪರ್ಪಸ್ಗೆಲ್ಲ ಈ ಸೀರೆನ ಕೊಡ್ಬೋದು. ನಾನು ನಮ್ಮ ಅಮ್ಮನಿಗೋಸ್ಕರ ತೊಗೊಂಡಂಥ ಸೀರೆ. ನೀವು ಕೂಡ ನೀವು ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂದರೆ ಈ ಥರ ಒಂದು ಸೀರೆನ ಗಿಫ್ಟ್ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿರೋ ನೈಸ್ ಕ್ವಾಲಿಟಿ. ಬ್ಲೌಸ್ ಪೀಸ್ ಈ ರೀತಿ ಇದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತೇಳಿ. ಸಾರಿ, ನಾನು ಇದನ್ನೆಲ್ಲ ವೇರ್ ಮಾಡಿ ನಿಮಗೆ ತೋರಿಸೋಣ ಅಂದ್ಕೊಂಡೆ, ಬಟ್ ಶಾರ್ಟ್ಸಲ್ಲೆಲ್ಲನೂ ಕೂಡ ಬ್ಲೌಸ್ನ ಹಾಕ್ಕೊಂಡು ನಾನು ನಿಮಗೆ ತೋರಿಸ್ತೀನಿ ಸೀರೆಗಳನ್ನ. ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ ಎಲ್ಲ ಸೀರೆನೂ ಕೂಡ. ಹೇಗಿದೆ ಅಂತ ಹೇಳಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಮಿಸ್ ಮಾಡ್ಕೊಳ್ದೆ ಬೈ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಒನ್ ಬಂದು ಈ ಥರ black Dola soft silk sari. ಇದನ್ನು ನಾನು ವೇರ್ ಮಾಡಿದ್ದೀನಿ ಆಲ್ರೆಡಿ. ನಾನು ಈ ವಿಡಿಯೋದಲ್ಲಿ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲೋದ್ರೂ ಕೂಡ ಸೀರೆನ ಕೇಳ್ತಾರೆ, ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಕೇಳ್ತಾರೆ. ಇದು ನಮ್ಮ ಓನರ್ ಆಂಟಿಗೆ ತರಿಸಿರುವಂಥ ಸೀರೆ. ನನ್ನ ಹತ್ರನೂ ಕೂಡ ಒಂದಿದೆ. ಇದು ಸೆಕೆಂಡ್ ಸ್ಯಾರಿ, ಆ ಆಂಟಿಗೋಸ್ಕರ ತರಿಸಿರುವಂಥದ್ದು. ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ನಾನು ವೇರ್ ಮಾಡಿದ್ದು ನೋಡಿ ಅವ್ರು ಕೇಳಿದ್ದಕ್ಕೆ ಅವ್ರಿಗೋಸ್ಕರ ಒಂದು ಬುಕ್ ಮಾಡಿದ್ದೀನಿ. ನಾನು ಆಲ್ರೆಡಿ ಬ್ಲೌಸೆಲ್ಲ ಸ್ಟಿಚ್ ಮಾಡಿದ್ದೀನಿ. ಇದು ಹೊಸ ಸೀರೆ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ನಿಮ್ಗೆ ಇಷ್ಟ ಆದರೆ ಈ ಸ್ಯಾರಿನೂ ಕೂಡ ನೀವು ಮಿಸ್ ಮಾಡದೆ ಕಂಪಲ್ಸರಿ ತೊಗೊಳ್ಳಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ. Dola soft silk sari, printed sari ಥರನೂ ಇದೆ ನೋಡಿ. ಪ್ರಿಂಟೆಡ್ ಎಲ್ಲ ಬಂದಿದೆ. ರಿಚಾಗಿ ತುಂಬ ದೊಡ್ಡ ಬಾರ್ಡರ್, ಲಾಂಗ್ ಬಾರ್ಡರ್, ದೊಡ್ಡ ಬಾರ್ಡ್ರಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಮಿಸ್ ಮಾಡ್ಕೊಳ್ದೆ ಬೈ ಮಾಡಿ. ಇದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಬನ್ನಿ, ಹಾಗೆ ಎಲ್ಲರೂ ಕೂಡ ಸಂಕ್ರಾಂತಿ ಹಬ್ಬನ ಆಚರಿಸ್ತೀವಲ್ಲ, ಅದರದ್ದೊಂದು ಕ್ಲಿಪ್ನ ಆ್ಯಡ್ ಮಾಡ್ತೀನಿ ಈ ವಿಡಿಯೋ, ಈ ವ್ಲಾಗ್ ಜೊತೆಗೇ, ಈ ವಿಡಿಯೋ ಜೊತೆಗೇ. ನಾನು ಮಕ್ಕಳನ್ನ ಇಟ್ಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾನು ಸಂಕ್ರಾಂತಿ ಹಬ್ಬನ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೆ ಎಲ್ಲನೂ ರೆಡಿ ಮಾಡಿ ಮನೀಶ್ನ ಕೂರಿಸಿದ್ದೀನಿ. ಅವನಿಗೆ ಫುಲ್ ಕಾಲರ್ ಇರೋಂಥ ಶರ್ಟ್ ಹಾಕಿರೋದಕ್ಕೆ ಇರಿಟೇಟ್ ಆಗ್ತಾಯಿದ್ದಾನೆ. ಹೊರಗಡೆ ಬಂದು ಸೈಲೆಂಟಾಗಿ ಕುತ್ಕೊಂಬಿಟ್ಟಿದ್ದಾನೆ. ಮಕ್ಕಳ ಫೋಟೋಗಳನ್ನ ತಕ್ಕೊತಿದ್ದೆ ನಾನು. ಮನೆಯೆಲ್ಲನೂ ಕ್ಲೀನಾಗಿ ಶುದ್ಧ ಮಾಡಿಕೊಂಡು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಬಂದು ನೆಕ್ಸ್ಟ್ ಈ ವ್ಲಾಗ್ನ ಮಾಡ್ಕೊಂಡಿರೋದು ನಾನು. ಎಳ್ಳು ಬೆಲ್ಲನ ಮಾಡ್ಕೊಂಡಿದ್ದೆ. ಎಲ್ಲರಿಗೂ ಮನೆಗೆ ಕೊಡಬೇಕಲ್ಲ, ನಾವೇ ಮನೇಲಿ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಅಂಗಡೀಲಿ ತರಿಸಿ ನೋಡಿದೆ, ನನಗೆ ಅಷ್ಟು ಲೈಕ್ ಆಗಿಲ್ಲ. ಹಾಗಾಗಿ ನಾನು ಕಡಲೆ ಬೀಜ ಎಲ್ಲನೂ ನಾನೇ ಹಾಕಿ ಸ್ವತಃ ಸ್ವಲ್ಪ ಎಳ್ಳು ಬೀರೋದಕ್ಕೆ ಸ್ವಲ್ಪ ನಾನು ಮನೇಲೇ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನಮಗೆ ಎಷ್ಟು ಸಾಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಕುಕ್ನ ನಮ್ಮ ಮನೆಯವರು ಊಟ ಹಾಕೊಂಡು ತಿಂತಾಯಿದ್ರು. ಅಡುಗೆ ಕೂಡ ಪ್ರಿಪೇರ್ ಮಾಡಿದೆ. ಎಲ್ಲನೂ ಬೆಳಗ್ಗೆನೇ ರೆಡಿ ಮಾಡಿದ್ದೆ ನಾನು. ಈಗ ರೈಸ್ ಅಷ್ಟೇ ಮಾಡ್ಕೊಂಡಿದ್ದು. ದೇವ್ರಿಗೆ ಎಲ್ಲನೂ ನೈವೇದ್ಯಕ್ಕಿಟ್ಟು, ಪೊಂಗಲ್ ನೈವೇದ್ಯಕ್ಕಿಟ್ಟು, ಅಲ್ಲಿ ಕಾಯಿ ಗೆಣಸು ಕಡಲೆಕಾಯಿ ಎಲ್ಲನೂ ಬೇಯಿಸಿಟ್ಟು ಆ ಥರ ಪೂಜೆ ಮಾಡ್ಕೊಂಡಿದ್ದೀನಿ. ಅಡುಗೆಗೆ ಬಂದು ನೋಡಿ, ಇಕ್ಕಿದ ಅವರೆಕಾಳು ಸಾಂಬಾರು, ಪೊಂಗಲ್ನ ಮಾಡಿಟ್ಕೊಂಡಿದ್ದೀನಿ. ಯಾವಾಗೂ ಇಷ್ಟೇ ಇರುತ್ತೆ. ಇದ್ರ ಜೊತೆಗೆ ನಮ್ಗೆ ಬೇಕು ಅಂದರೆ ಬೋಂಡಗಳನ್ನ ಮಾಡ್ಕೊಬೋದು, ಹೆಸ್ರುಬೇಳೆ ಪಲ್ಯ ಮಾಡ್ಕೊಬೋದು. ಇದನ್ನೇ ತಿನ್ನೋದಿಲ್ಲ, ಅಷ್ಟು ಮಿಕ್ಬಿಡುತ್ತೆ ನಮಗೂ ನನ್ನ ಹಸ್ಬೆಂಡ್ಗೂ. ನಾನು ಜಾಸ್ತಿ ಏನೂ ತಿನ್ನೋದಕ್ಕೆ ಹೋಗಲ್ಲ. ಪೊಂಗಲ್ಲು ಸ್ವಲ್ಪ ಅನ್ನ ಸಾಂಬಾರು ತಿಂದ್ಕೊಂಡು ಕಡಲೆ ಬೀಜ ಮತ್ತು ಎಳ್ಳು ಎಲ್ಲ ಇರುತ್ತಲ್ಲ, ಅಷ್ಟನ್ನು ತಿನ್ನೋಕ್ಕೆ ಸಾಕಾಗೋಗುತ್ತೆ. ಜಾಸ್ತಿ ಎಲ್ಲ ವೇಸ್ಟ್ ಮಾಡ್ಕೊಳ್ಬಾರ್ದು ಅಂತ ಸಿಂಪಲಾಗಿ ಮೆನು ಮಾಡ್ಕೊಂಡಿದ್ದೀನಿ. ನೋಡಿ, ಇದ್ಕಿದ ಅವರೆಕಾಳು ಸಾರಿದೆಯಲ್ಲ, ಹಾಗಾಗಿ ದೋಸೆ ಕೂಡ ನೆನೆ ಹಾಕ್ಕೊಂಡಿದ್ದೀನಿ, ಬೆಳಗ್ಗೆಗೆ ಟಿಫನ್ಗಾಗುತ್ತೆ ಅಂತೇಳಿ. ನೋಡಿ, ಹೆಣ್ಮಕ್ಳು ಮನೇಲಿ ಏನಕ್ಕಪ್ಪ ಇರಬೇಕು ಅಂದರೆ, ಇಲ್ಲಿ ನೋಡಿ, ನಾನು ಪೂಜೆ ಮಾಡಿ ಬಂದಿದ್ದರೆ ನನ್ನ ಮಗಳೋಗಿ ಪೂಜೆ ಮಾಡ್ಕೊತಾ ಇದ್ದಾಳೆ. ನಾನು ಪೂಜೆ ಮಾಡಬೇಕು ಅಂತ ಯಾವಾಗೂ ಅವಳಿಗೊಂಥರ ಖುಷಿ ದೇವ್ರ ಮೇಲೆ ಪೂಜೆ ಮಾಡೋದೆಲ್ಲ. ಹಾಗಾಗಿ ಆಯ್ತಮ್ಮ ಮಾಡು, ಭಕ್ತಿಯಿಂದ ಮಾಡು ಅಂತ ಮಾಡಿಸ್ತಾ ಇದ್ದೀನಿ. ಮನೇಲಿ ಈ ಥರ ಪುಟ್ಟ ಹೆಣ್ಮಕ್ಳಿದ್ರೆ ಈ ಥರ ಎಳ್ಳು ಬೀರೋದಕ್ಕೆಲ್ಲ ಎಷ್ಟು ಖುಷಿ ಆಗುತ್ತಲ್ಲ. ಪ್ರತಿ ಸರಿ ನನ್ನ ಮಗಳು ಸಂಕ್ರಾಂತಿ ಹಬ್ಬದಲ್ಲಿ ಹೊಸ ಬಟ್ಟೆ ಹಾಕ್ಕೊಂಡು ಎಲ್ರಿಗೂ ಕೂಡ ಎಳ್ಳನ್ನ ಕೊಟ್ಟು ಬರ್ತಾಳೆ. ದೊಡ್ಡವ್ರ ಆಶೀರ್ವಾದ ಪಡ್ಕೋಬೇಕಲ್ವ, ಹಾಗಾಗಿ ಇದೊಂಥರ ಖುಷಿ ಆಗುತ್ತೆ. ಅವಳು ಡ್ರೆಸ್ನು ಕೂಡ ತೋರಿಸ್ತಾ ಇದ್ದಾಳೆ. ಇದು ಅವರಮ್ಮ ಅವ್ರ ಅಜ್ಜಿಗೆ ಕೊಡಿಸಿರೋಂಥದ್ದು. ನನ್ನ ಮಕ್ಕಳಿಗೆಲ್ಲನೂ ನನ್ನ ಮನೆ ಈ ಸರಿ ಸಂಕ್ರಾಂತಿ ಹಬ್ಬಕ್ಕೆ ಬಟ್ಟೆ ಕೊಡಿಸಿದ್ದಾರೆ. ಈ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಅವಳು ಸೀರೆ ವೇರ್ ಮಾಡೋ ಥರ ಮಾಡ್ಕೊತಾ ಇದ್ದಾಳೆ. ವೀಡಿಯೋ ಮಾಡ್ಕೊಳ್ಳೋದಕ್ಕೆ ನೋಡಿ ಯಾವ ಥರ ಪೋಸ್ ಕೊಡ್ತಾ ಇದ್ದಾಳೆ, ನಗು ಕೂಡ ಬರ್ತಾ ಇದೆ ಅವಳಿಗೆ.
ನೆಕ್ಸ್ಟ್ ಬಂದು ಇದನ್ನು ತರಿಸ್ಕೊಂಡಿದ್ದೀನಿ ನಾನು. ನೋಡಿ ಯಾವ ರೀತಿ ಇದೆ ಅಂತ. ತುಂಬಾ ಇದು ನಾನು ಇಯರಿಂಗ್ಸ್ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊತೀನಿ. ಹಾಗಾಗಿ ಇದನ್ನು ನೋಡೋಣ, ತರಿಸಿ ನೋಡೋಣ ಅಂತೇಳಿ ಇದನ್ನು ತರಿಸ್ಕೊಂಡಿದ್ದೀನಿ. ಹೇಗಿದೆ ನೋಡೋಣ. ಓ ನೋಡಿ, ಈ ಥರ ಇದೆ. ಹೋ ನೋಡಿ, ಇದರಲ್ಲಿ ಈ ಥರ ಕೂಡ ಕೊಟ್ಟಿದ್ದಾರೆ. 5 ಸ್ಟಾರ್ ಕೊಡಿ ನಮಗೆ ಅಂತ ಹೇಳಿದ್ದಾರೆ. ನಿಜ ನೆಕ್ಲೆಸ್ದು ಬಾಕ್ಸಸ್ ಎಲ್ಲ ನಿಮ್ಮ ಹತ್ರ ಇಲ್ಲ ಅಂದರೆ ಆರಾಮ್ಸೆ ನೀವು ನೋಡಿ ಈ ಥರದ್ದೊಂದು ತರಿಸ್ಕೊಂಡು ಎಲ್ಲನೂ ಇಯರಿಂಗ್ಸ್ನ ಇದರಲ್ಲಿ ಕೂರಿಸ್ಕೋಬೋದು. ಇದರಲ್ಲಿ ಇಯರಿಂಗ್ ಕೂರಿಸಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನೋಡಿ, ಇದಕ್ಕೆ ಜ್ಯುವೆಲರೀಸ್ನೆಲ್ಲ ಹಾಕಿದ್ದೀನಿ. ಈಗ ಯಾವ ಥರ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ನೋಡಿ. ಈಗ ನಾವು ಒಂದೊಂದೇ ಪೇರ್ ಸಪ್ರೇಟ್ ಸಪ್ರೇಟಾಗಿ ಇಡೋದಕ್ಕಿಂತ ಈ ಥರ ಒಂದು ಸೆಟ್ನ ಪೂರ್ತಿ ತೊಗೊಂಡ್ಬಿಟ್ರೆ ಆರಾಮಾಗಿ ನಾವು ಇದರೆಲ್ಲನೂ ಜ್ಯುವೆಲರಿ
12 ಇಯರಿಂಗ್ನ ಒಂದೇ ಹತ್ರ ಇಟ್ಕೋಬೋದು ಅಲ್ವಾ.
ನನಗಂತೂ ಭಾಳ ಇಷ್ಟ ಆಯಿತು ನಿಜವಾಗ್ಲೂ. ಕಂಫರ್ಟಬಲಾಗಿ ತುಂಬ ಚೆನ್ನಾಗಿರುತ್ತೆ. ನಾವು ಎಲ್ಲ ಒಂದೇ, ನಾನೇನು ಮಾಡ್ತಿದ್ದೆ ಇಷ್ಟು ದಿವಸ ಎಲ್ಲನೂ ಒಂದರಲ್ಲೇ ಒಂದು ಬಾಕ್ಸೆಲ್ಲ ಹಾಕಿ ಎತ್ತಿಟ್ಕೊಂಡ್ಬಿಡ್ತಿದ್ದೆ. ಈಗ ಬಂದು ಇದನ್ನು ತರಿಸ್ಕೊಂಡ್ಮೇಲೆ ನನಗೆ ಭಾಳ ಇಷ್ಟ ಆಯಿತು. ಜಸ್ಟ್ 270 ರುಪೀಸ್ಗೆ ಅಷ್ಟೇ ನಾನು ಇದು ರಿಸೀವ್ ಮಾಡ್ಕೊಂಡಿದ್ದು. ಎಲ್ಲ ಜ್ಯುವೆಲರೀಸ್ನ ಇದರಲ್ಲಿ ಇಟ್ಕೊಬೋದು. ಇವೆರಡು ನನ್ನ ಮಗಳದು ಇಯರಿಂಗ್ಸ್. ಇದನ್ನು ಬಂದು ಇದು ನನ್ನ ಇಯರಿಂಗ್ಸ್.
ತುಂಬ ಖುಷಿ ಆಯಿತು ನನಗೆ. 270 ರುಪೀಸ್ಗೆ ಈ ಥರದೊಂದು ಫುಲ್ ಈ ಥರ ತರಿಸಿ ಇಟ್ಕೊಬೋದಲ್ವಾ ಅಂತೇಳಿ. ನೀವು ಕೂಡ ಈ ಥರದೊಂದು ತರಿಸಿ ಇಟ್ಕೊಳ್ಳಿ. ಎಲ್ಲನೂ ಒಂದೇ ಇದರಲ್ಲಿರೋದ್ರಿಂದ ನಮಗೂ ಖುಷಿಯಾಗುತ್ತೆ. ಇದನ್ನು ನೋಡಿದ್ಮೇಲೆ ನನಗನ್ಸಿದ್ದು, ಇನ್ನು ಇದೆಲ್ಲ ಖಾಲಿ ಇದೆಯಲ್ಲ, ಇದು 1 2 3 4, ಇನ್ನೊಂದು 3 4 4 5, ಇನ್ನೊಂದು 6 ಜ್ಯುವೆಲರಿ ಸೇರಿಸಿದ್ರೆ ಫುಲ್ ಸೆಟ್ ಪೂರ್ತಿ ಇದ್ರ ತುಂಬ ತುಂಬಿಸ್ದಂಗೆ ಆಗುತ್ತೆ. ನಮಗೂ ಕೂಡ ತುಂಬಿಸ್ಬೇಕು ತುಂಬಿಸ್ಬೇಕು, ಬೇರೆ ಜ್ಯುವೆಲರೀಸ್ ತೊಗೋಬೇಕಂತ ನನಗೆ ಫೀಲ್ ಆಗ್ತಾಯಿದೆ. ಇನ್ನು ಇದನ್ನೆಲ್ಲ ಕವರ್ ಮಾಡಿಬಿಟ್ರೆ ಫುಲ್ ಕವರ್ ಆಗುತ್ತಲ್ಲ ಅಂತ ಅನ್ನಿಸ್ತು. ಇದು ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೊಳ್ದೆ ತೊಗೊಳ್ಳಿ. ಎಲ್ಲದನ್ನೂ ಕೂಡ ಎಲ್ಲನೂ ಒಂದರಲ್ಲೇ ಹಾಕಿ ಮಿಕ್ಸ್ ಮಾಡಿ ಇಡೋದ್ರಿಂದ ಕಲ್ಲು ಸ್ಟೋನು ಇದೆಲ್ಲ ರಿಮೂವ್ ಆಗಿ ಬೀಳೋದು ಇರುತ್ತೆ. ಹಾಗಾಗಿ ಈ ಥರದ್ದೆಲ್ಲ ಒಂದೇ ಇದರಲ್ಲಿ ಬೇರೆ ಬೇರೆ ಇದರಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ತುಂಬ ಖುಷಿ ಆಯ್ತಿದೆ ನನಗೆ. ಮತ್ತು ಎಲ್ಲರೂ ಹೇಳ್ತಾ ಇರ್ತೀರಾ, ಮೇಡಮ್ ನಿಮ್ಮ ಹತ್ರ ಜ್ಯುವೆಲರಿ ಇದೆ, ನೆಕ್ಲೆಸ್ ಇದೆ, ಇಯರ್ ರಿಂಗ್ ಇದೆ, ಮಾಂಗಲ್ಯ ಸರ ಇದೆ, ನೆಕ್ಸ್ಟು ನೀವು ಬಳೆ ತೊಗೊಳ್ಳಿ ಅಂತ ಒಬ್ಬರು ಕಮೆಂಟ್ ಹಾಕಿದ್ರು. ತುಂಬಾ ಕಮೆಂಟ್ ಹಾಕ್ತಾ ಇರ್ತಾರೆ ಅವರೊಬ್ಬರು. ನನಗೆ ಭಾಳ ಖುಷಿ ಆಯಿತು. ಒಳ್ಳೇದನ್ನು ಬಯಸ್ತೀರಲ್ವಾ, ತೊಗೊಳ್ಳಿ, ನೀವು ಬಳೆ ತೊಗೊಳ್ಳಿ, ಇನ್ನೊಂದು ಬಳೆ ಸೆಟ್ ತೊಗೊಂಬಿಟ್ರೆ ನಿಮ್ಮದು ಕಂಪ್ಲೀಟ್ ಒಂದು ಸೆಟ್ ರೀತಿ ಆಗುತ್ತೆ. ಇನ್ನೇನಾದರೂ ಬಳೆ ತೊಗೊಂಡ್ರೆ ತೊಗೊಳ್ಳಿ, ಬಳೆನೂ ತೊಗೊಳ್ಳಿ, ಬಳೆ ಮಾಡಿಸ್ಕೊಳ್ಳಿ ಒಂದು ಜೊತೆ ಅಂತ ಹೇಳ್ತೀರಾ, ಭಾಳ ಖುಷಿಯಾಗುತ್ತೆ. ನೋಡೋಣ ಫ್ಯೂಚರಲ್ಲಿ ಏನಾದರೂ ಬಳೆ ತೊಗೊಳ್ಳೋದಕ್ಕೆ ದೇವ್ರ ದಾರಿ ಮಾಡಿ ಕೊಟ್ಟರೆ ಬಳೆನ ತಗೊಳ್ಳೋಣ. ಸದ್ಯಕ್ಕಂತೂ ನಾನು ಬಳೆ ಮೇಲೆ ಪ್ಲ್ಯಾನ್ ಇಲ್ಲ. ನೆಕ್ಸ್ಟ್ ಇನ್ನೊಂದು ನನ್ನ ಹಸ್ಬೆಂಡ್ಗೆ ಸರನು ಮತ್ತು ಉಂಗುರ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವ್ರದ್ದು ಮುಗಿದ ಮೇಲೆ ನೆಕ್ಸ್ಟ್ ಲಾಸ್ಟ್ ನಂದು ಬ್ಯಾಂಗಲ್ಸ್ ತೊಗೊತೀನಿ. ನೋಡೋಣ, one by one step by step ಹತ್ಬೇಕಲ್ವ, <laughs> ನೋಡೋಣ ಯಾವಾಗ ಸಾಧ್ಯ ಆಗುತ್ತೋ ಅವಾಗ ತೊಗೊಳೋದಕ್ಕೆ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಇದು ಮಾತ್ರ, ನನಗೆ ಭಾಳ ಇಷ್ಟ ಆಯಿತು. ನೀವು ಕೂಡ ಈ ಥರದ್ದೊಂದು ಪರ್ಸ್, ಈ ಥರದ್ದೊಂದು ತರಿಸಿ ಇಟ್ಕೊಳ್ಳಿ. ಇಯರಿಂಗ್ಸ್ ಎಲ್ಲ ತುಂಬ ಇಟ್ಕೊಂಡಿರ್ತೀರ, 3 ಜೊತೆ 4 ಜೊತೆ ಅಂಥವರೆಲ್ಲ ಇದರಲ್ಲಿ ಹಾಕಿ ಇಟ್ಕೊಂಡು ಜೋಪಾನಾಗಿ ಎತ್ತಿಡ್ಬೋದು ಈ ಥರದ್ದೊಂದು ಇದ್ದಿದ್ದರೆ. ಇಷ್ಟ ಆಯಿತು ನನಗೆ. ಈಗ ನೋಡಿದ್ರಲ್ಲ, ಇಷ್ಟೇ ನನ್ನ ತರಿಸ್ಕೊಂಡಿರೋಂಥ Meesho ಸ್ಯಾರಿ ಮತ್ತು ಜ್ಯುವೆಲರಿನ ತೋರಿಸಿದ್ದೀನಿ. ಅಮ್ಮನಿಗೊಂದು ಜ್ಯುವೆಲರಿ, ನನಗೆ, ನನ್ನ ಮಗಳಿಗೆ ಎಲ್ಲರಿಗೂ ತರಿಸ್ಕೊಂಡಿದ್ದೀನಿ. ಅವಳಿಗೂ ಕೂಡ 180 ರುಪೀಸ್ ಅಷ್ಟೇ ಅದು ಜ್ಯುವೆಲರಿ ತರಿಸಿದ್ದು. Meeshoದಲ್ಲಿ ಈ ಥರ ಜ್ಯುವೆಲರೀಸ್ ಎಲ್ಲ ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ಹಾಗಾಗಿ ನಮ್ಗೆ ಇಷ್ಟ ಇರೋದು Meeshoದಲ್ಲಿ ಈ ಥರ ತರಿಸಿ ಹಾಕೋಬೋದು. ಯಾವ ಗೋಲ್ಡ್ ಒಂದೇ ಥರ ವೇರ್ ಮಾಡಿ ಮಾಡಿ ಬೇಜಾರಾಗುತ್ತೆ ನೆಕ್ಲೆಸು, ಈ ಥರ ಎಲ್ಲ ಹಾಕ್ಕೋಬೇಕನ್ಸುತ್ತೆ. ಈ ಥರ ಎಲ್ಲ ನಮಗೆ ಗೋಲ್ಡಲ್ಲೆಲ್ಲ ಮಾಡಿಸ್ಕೊಳಕ್ಕೆ ಇಷ್ಟ ಆಗಲ್ಲ. ಈ ಥರ ನಾರ್ಮಲಾಗಿ ಒಂದು ತುಂಬಾ ದಿಸ್ಗಳಿಂದ ಆಸೆ ಪಟ್ಟಿದ್ದು ಇವಾಗ ತರಿಸ್ಕೊಂಡಿದ್ದೀನಿ ಇದನ್ನು. ಇಷ್ಟೇ ಜಾಸ್ತಿ ನನಗೆ ಜಾಸ್ತಿ ಗೋಲ್ಡ್ ಹಾಕೊಳ್ಳೋದಕ್ಕೂ ಬೇಜಾರಾಗುತ್ತೆ, ಇದರಲ್ಲಿ ಗೋಲ್ಡ್ ಮಾಡ್ಸೋಕ್ಕೂ ಬೇಜಾರಾಗುತ್ತೆ. ಹಾಗಾಗಿ ಈ ಥರ ತರಿಸ್ಕೊಂಡ್ರೆ ಆಗುತ್ತೆ ಒಂದು 400 500 ಒಳಗಡೆ ತುಂಬ ಚೆನ್ನಾಗಿ ರಿಚ್ ಲುಕ್ ಕೊಡ್ತಾ ಇದೆ ಅಲ್ವಾ. ಇಷ್ಟೇ ನನ್ನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ವ್ಲಾಗ್ ಇಷ್ಟ ಆಗಿದೆ, ನನ್ನ ವ್ಲಾಗ್ ಇಲ್ಲಿ ಅಂಟು ನೋಡಿರೋರಿಗೆ ಎಲ್ಲರಿಗೂ ಕೂಡ ತುಂಬ thanks. ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಮನಸ್ಸಿಗೆ ಅಭಿಪ್ರಾಯನ ತಿಳಿಸಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್. Lakshminilaya ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.